ನಮಸ್ತೆ ಸ್ನೇಹಿತರೆ, ಮತ್ತೆ ನಾನು ದಿಂಡೋರಿಲ್ಲಿ ಖಾಲಿಯಾಗಿದ್ದ ಜಾಗದಲ್ಲೇ ಮತ್ತೆ ಲೋಡ್ ಆಯಿತು. ಇದು ನುಚ್ಚಕ್ಕಿ ತುಂಬ ಸೋರಿಕೆ ಆಗ್ತಾ ಇತ್ತು. ಒಂದು ಎರಡು ಮೂರು ಕಡೆ ಇದೇ ಥರ ಲೀಕೇಜ್ ಆಗ್ತಾ ಇದ್ದಿದ್ದ ಕಾರಣ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಟೆ ನಾನು. ಇದು ನೆಕ್ಸ್ಟ್ ಹೋಗ್ತಾ ಇರೋದು ರಾಯ್ಪುರ. ರಾಯ್ಪುರ್ ಬಂದು ಛತ್ತೀಸ್ಗಢದಲ್ಲಿದೆ. ಇದಕ್ಕೂ ಎಷ್ಟು ಸುಮಾರು ಒಂದು ಮುನ್ನೂರೈವತ್ತು ಕಿಲೋಮೀಟರ್ ಏನೋ ಇತ್ತು ಡಿಸ್ಟೆನ್ಸು. ಸ್ವಲ್ಪ ಪರವಾಗಿಲ್ಲ, ಯಾಕಂದರೆ ದೂರ ಡಿಸ್ಟೆನ್ಸ್ ಜಾಸ್ತಿ ಏನಿರಲಿಲ್ಲ, ವರ್ಕೌಟ್ ಆಗುತ್ತೆ. ಬಾಡಿಗೆ ಏಳ್ನೂರು ರೂಪಾಯಿ ಟನ್ನಿಗಿತ್ತು. ಲೋಕಲ್ ಟ್ರಿಪ್ ಏನೂ ಮಾಡೋಕ್ಕಾಗಲ್ಲ, ಇಲ್ಲಾಂದರೆ ಖಾಲಿನೇ ಹೋಗ್ಬೇಕಿತ್ತು. ಖಾಲಿ ಹೋಗೋದ್ರ ಬದಲು ಲೋಡ್ ತೊಗೊಂಡು ಹೋಗ್ತಾ ಇದ್ದೀನಿ, ತೊಂದರೆ ಇಲ್ಲ. ನೋಡ್ತಾ ಇರ್ಬೋದು ಅಲ್ಲಿನ ಇದೆಲ್ಲ ಇವಾಗ ಹೋಗ್ತಾ ಇರೋದು ನ್ಯಾಷನಲ್ ಹೈವೇ, ಮಧ್ಯಪ್ರದೇಶ್ ಟು ಛತ್ತೀಸ್ಗಢಗೆ ಒಂದು ನ್ಯಾಷನಲ್ ಹೈವೇ ಏನಿದೆ ಇದೇ ರೋಡು. ಸಿಕ್ಕಾಪಟ್ಟೆ ಘಾಟ್ ಸೆಕ್ಷನ್ ಎಲ್ಲ ಸಿಗುತ್ತೆ ಮುಂದೆ, ಬಟ್ ಅವೆಲ್ಲ ವಿಡಿಯೋ ಮಾಡೋದಕ್ಕಾಗಲ್ಲ. ಸಿಕ್ಕಿದ್ದು ಒಂದು ವಿಷುವಲ್ ಇರೋವಂಥದ್ದು ಮಾತ್ರ ನಾನು ನೋಡ್ತಾ ಇದ್ದೀನಿ. ಆಮೇಲೆ ಮತ್ತೆ ನಾನು ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಅಲ್ಲಿಂದ ಹೊರಟೆ. ಇದೆಲ್ಲ ಆಲ್ಮೋಸ್ಟು ಘಾಟ್ ಸೆಕ್ಷನ್ನು ಮತ್ತು ಒಳ್ಳೆ ಫಾರೆಸ್ಟು. ರಸ್ತೆ ಚಿಕ್ಕದಾಗಿರ್ಬೋದು, ಆದರೆ ರಸ್ತೆ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಈ ಕಾಡಲ್ಲಿ ಒಂದು ದೇವಸ್ಥಾನ ನಿರ್ಮಿಸಿದ್ದಾರೆ. ನಾವು ಸಹ ಆ ಕಾಡನ್ನ ಸುರಕ್ಷಿತವಾಗಿ ತಲುಪಬೇಕು ಅಂದರೆ ಒಂದು ನಮಸ್ಕಾರ ಹಾಕ್ಕೊಂಡು ತುಂಬ ನೋಡ್ತಾ ಇರ್ಬೋದು. ಇಲ್ಲಿ ಜನ ಏನು ಕಾಣಿಸ್ತಾ ಇದ್ದಾರೆ, ಇವರೆಲ್ಲ ಆಲ್ಮೋಸ್ಟ್ ಟ್ರೈಬ್ ಜನಾಂಗ, ಅಂದರೆ ಆದಿ ಆದಿವಾಸಿಗಳ ಥರ. ಇಲ್ಲಿ ಆ ರೈಟ್ ಸೈಡ್ಗೆ ಏನು ನಾನು ಖಾಲಿ ಎಲ್ಲ ಜಾಗ ಇದೆ, ಅಲ್ಲೊಂದು ಹಳ್ಳ ಹರಿಯುತ್ತೆ. ಹಳ್ಳ ಹರಿಯೋ ಜಾಗದಲ್ಲಿ ಸುತ್ತಮುತ್ತ ಅಲ್ಲೆಲ್ಲ ಮನೆಗಳು ಮಾಡಿ ಚಿಕ್ಕ ಚಿಕ್ಕದು ಗುಡಿಸಲು ಥರ ಮಾಡಿಕೊಂಡು ಆರಾಮಾಗಿ ಜೀವನ ಮಾಡ್ತಾ ಇದ್ದಾರೆ. ಒಂಥರ ಚೆನ್ನಾಗಿದೆ ಅವ್ರ ಲೈಫೇನೇ. ಮಾರ್ಕೆಟ್ ಇಲ್ಲ, ಏನೂ ಇಲ್ಲ, ಕಾಡಲ್ಲಿ ಏನು ಸಿಗುತ್ತೆ ಅದನ್ನು ತೊಗೊಂಡು ತಿಂದು ಬದುಕ್ತಾರೆ.
ಎಲ್ಲೂ ಆರ್ ಟಿ ಒ ಆಗಲಿ ಪೊಲೀಸ್ ಆಗಲಿ ಸಿಕ್ಕಿಲ್ಲ ಅಂತ ಖುಷಿಯಾಗಿ ಹೋಗ್ತಾ ಇದೆ. ಅಷ್ಟರಲ್ಲೇ ಪೊಲೀಸರು ಅಡ್ಡ ಹಾಕಿದ್ರು, ಐನೂರು ರೂಪಾಯಿ ಫೈನ್ ಸಹ ಹಾಕಿದ್ರು. ಸರಿ ಅಂತ ಹೇಳ್ಬಿಟ್ಟು ಫೈನ್ ಕಟ್ಟು ಮುಂದೆ ಹೊರಟೆ. ಹೊರಡ್ಬೇಕಾದ್ರೆ ಒಳ್ಳೆ ಸನ್ಸೆಟ್ ವ್ಯೂ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು ಅಂದರೆ ಟ್ರಾವೆಲಿಂಗಲ್ಲಿ ಆ ಒಂದು ನೇಚರು, ಆಮೇಲೆ ಸನ್ಸೆಟ್ಟು ಸನ್ರೈಸು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸನ್ಶೈನ್ ಅಷ್ಟೊಂದು ಇಷ್ಟ ಆಗಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಸುಡುತ್ತೆ. ಏನು ಈ ಆ ಕಡೆ ನಾವು ಓಡಾಡೋ ಪ್ರತಿ ಜಾಗದಲ್ಲೂ ಈಗ ಸದ್ಯದ ಪರಿಸ್ಥಿತಿಲಂತೂ ನಲವತ್ತು ಡಿಗ್ರಿ ಮೇಲೇ ಇರುತ್ತೆ. ನಮ್ಮ ವೆಹಿಕಲ್ ಆಲ್ರೆಡಿ ಗರಂ ಆಗಿರುತ್ತೆ ಇಂಜಿನು. ಅದ್ರ ಜೊತೆಲಿ ಇದೆಲ್ಲ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸುಡ್ತಾ ಇರುತ್ತೆ. ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು, ಸಂಜೆ ಒಂದು ಸ್ವಲ್ಪ ಹೊತ್ತು ಕೆಂಪು ಕೆಂಪಗೆ ಮುದ್ದು ಮುದ್ದಾಗಿ ಕಾಣುತ್ತೆ ಸೂರ್ಯ. ಆಮೇಲೆ ಇಲ್ಲಿ ನೋಡಿ ಚಂದ್ರನೂ ಇದ್ದಾನೆ ಮತ್ತೆ ಸೂರ್ಯನೂ ಬಂದಿದ್ದಾನೆ. ಸುಮಾರು ಸಂಜೆ ಒಂದು ನಾಲ್ ಒಂದು ಐದು ಗಂಟೆ ಅಂದ್ಕೊಂತೀನಿ ಮೋಸ್ಟ್ಲಿ ಆ ಟೈಮಲ್ಲಿ. ಆಮೇಲೆ ಒಂದು ಜಾಗದಲ್ಲಿ ತುಂಬ ಓವರ್ ಹೀಟ್ ಆಗಿದ್ದ ಕಾರಣ ನಿಲ್ಸ್ಕೊಂಡಿದ್ದೆ. ಪಾಪ ಕೋತಿಗಳೆಲ್ಲ ಓಡಾಡ್ತಾ ಇದ್ವು. ಗಾಡೀಲಿ ಸ್ವಲ್ಪ ಕಾಳುಗಳಿದ್ವು. ಆ ಕಾಳು ಮುಂದೆ ಎಲ್ಲ ತೊಗೊಳೋಣ ಅಂತ ಹೇಳ್ಬಿಟ್ಟು ಆ ಕಾಳುಗಳನ್ನ ಸ್ವಲ್ಪ ಕೋತಿಗಳಿಗೆ ಒಂದು ಸ್ವಲ್ಪ ಹಾಕ್ಬಿಟ್ಟು ಬಂದೆ. ಅವು ಚೆನ್ನಾಗಿ ತಿಂದ್ವು. ಅದಾದಮೇಲೆ ಮತ್ತೆ ಒಂದು ವ್ಯೂ ನೋಡಿ ಹೊರಡೋ ಟೈಮಲ್ಲಿ ಚಂದ್ರ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಂತಂದರೆ, ಅಂದರೆ ನನ್ನ ಮೊಬೈಲಲ್ಲಿ ಅಷ್ಟೇ ಕ್ಲಾರಿಟಿಯಾಗಿ ಕಾಣಿಸಿದ್ದು, ಬಟ್ ಲೈವ್ ಆಗಿ ಇನ್ನೂ ಸೂಪರಾಗಿ ಕಾಣಿಸ್ತಾ ಇತ್ತು. ಒಂದು ಒಳ್ಳೆ ಒಂದು ಆರು ಆರೂವರೆ ಟೈಮು ಸಖತ್ತು ಒಳ್ಳೆ ವ್ಯೂ ಕಾಣಿಸ್ತಾ ಇತ್ತು. ಈ ಥರ ಎಲ್ಲ ನಾನು ಪ್ರತಿ ಒಂದು ಜರ್ನಿಲೂ ಸಹ ಈ ಥರದ್ದು ಸಾವಿರ ಸಾವಿರ ಅನುಭವಗಳನ್ನ ನಾನು ನೋಡ್ಕೊಂಡ್ ಬರ್ತಾ ಇರ್ತೀನಿ. ನೋಡಿ ಇಲ್ಲೊಂದು ಕಡೆ ಬೆಂಕಿ ಹಚ್ಚಿರೋದಾ ಇಲ್ಲ ಏನು ಅಂತ ಗೊತ್ತಿಲ್ಲ. ಬೆಂಕಿ ಅಂಟ್ಕೊಳ್ದಲೆ ಏನಾಗುತ್ತೆ, ಅಷ್ಟ್ರ ಮಟ್ಟಿಗೆ ನಲವತ್ತು ನಲವತ್ತೆರಡು ಡಿಗ್ರಿ ಬಿಸಿಲು ಹೊಡಿತಾ ಇದ್ರೆ ಇನ್ನು ಕಾಡ್ಗಿಚ್ಚು ಅಂಟ್ಕೊಳ್ದಲೇ ಇರುತ್ತಾ?
ಛತ್ತೀಸ್ಗಢದ ಮಸಾಲ ದೋಸೆ, ಕಡಲೆ ಬೀಜ, ಸರಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದ ಮೇಲೆ ಸೌತ್ ಇಂಡಿಯನ್ ಹೋಟೆಲ್ ಸಿಕ್ಕಿದ್ದು. ಸೊ ಅಲ್ಲಿ ದೋಸೆ ತಿನ್ಕೊಂಡು ಮತ್ತೆ ಹೊರಟೆ. ನೋಡಿ, ಹಸು ಮೇಸೋನ್ ಯಾವ ರೀತಿಲೊಂದು ಟೋಪಿ ಹಾಕೊಂಡು ಹೋಗ್ತಾ ಇದ್ದಾನೆ, ತುಂಬ ಚೆನ್ನಾಗಿದೆ.
ಎಲ್ಲ ಆದಮೇಲೆ ಮತ್ತೆ ನಾನು ಕಂಪ್ನಿ ಕಡೆ ಹೊರಟೆ. Company main road N H ಹೈವೇಯಿಂದ ಸ್ವಲ್ಪ ಒಳಗಡೆ ಹೋಗ್ಬೇಕಿತ್ತು, ಒಂದು ಎರಡು ಕಿಲೋಮೀಟ್ರು ಮಣ್ಣು ರೋಡು. ಇದೆಲ್ಲ ಆದಮೇಲೆ ಮತ್ತೆ ಎರಡು ದಿವಸ ಲಾಲ್ಟ್ ಆಗಿತ್ತು ಹೋಳಿ ಕಾರಣ. ಅಡುಗೆ ಮಾಡೋದಕ್ಕೆ ಅಡುಗೆ ಐಟಮು ಇರಲಿಲ್ಲ, ಹಂಗಾಗಿ ಹೋಟೆಲ್ ಕೂಡ ಇರಲಿಲ್ಲ, ಎಲ್ಲ ಕಂಪ್ಲೀಟ್ ಕ್ಲೋಸ್ ಆಗಿತ್ತು.
ಗ್ರಾಮಗಳಲ್ಲಿರೋರಿಗೆ ಎಮರ್ಜೆನ್ಸಿ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಹೋಗಬೇಕು ಅಂದರೆ ಇಲ್ಲೆಲ್ಲ ವೆಹಿಕಲ್ಸು ಅಷ್ಟಿಲ್ಲ, ಕಾಯಬೇಕು ಸಿಕ್ಕಾಪಟ್ಟೆ. ನ್ಯಾಷನಲ್ ಹೈವೇ ಇದು, ಆದರೆ ಏನು ಮಾಡೋಕ್ಕಾಗಲ್ಲ. ಎಲ್ಲ ಕಂಪ್ಲೀಟಾಗಿ ಹೋಳಿ ಪ್ರಯುಕ್ತ ಎಲ್ಲ ಬಂದಾಗಿದೆ, ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ನಾನು ಹಾಸ್ಪಿಟಲ್ಗೆ ಹೋಗೋಣ ಅಂತ ಬಂದೆ, ಎಲ್ಲ ಏನಿಲ್ಲ, ಎಲ್ಲ ಬಂದಾಗ್ಬಿಟ್ಟಿದೆ.
ನಾನು ಹೋಗಿದ್ದು ಊರೆಲ್ಲ ಸುತ್ತದೆ, ಒಂದೇ ಒಂದು ಹೋಟೆಲ್ ಇರಲಿಲ್ಲ.
ಸಿಕ್ಕಾಪಟ್ಟೆ ಹೊಟ್ಟೆ
ಆಯಿತು, ಸುಸ್ತಾಗಿ ಇನ್ನೇನು ತಲೆ ಸುತ್ತು ಬರೋ ಚಾನ್ಸಸ್ ಇತ್ತು. ಅಷ್ಟರಲ್ಲಿ ಯಾರೋ ಒಬ್ರು ಹೋಳಿ ಆಡ್ತಾರೋ ನಮಗೆ ಕರೆದು ಹಬ್ಬದ ಊಟನೇ ಕೊಟ್ಟರು. ಕೆಲವೊಂದ್ಸರಿ ನಮಗೆ ಅನ್ನದ ಋಣ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ.
ಬೆಳಗ್ಗೆ ತಿಂಡಿ ಕೇಳಿದ್ರೆ ನನ್ನ ಕೈ ಅಗ್ಲನೂ ಇಲ್ಲ ಪ್ಲೇಟು. ದೇವಸ್ಥಾನದ ಪ್ರಸಾದ ಕೊಟ್ಟಷ್ಟು ಕೊಟ್ಟವ್ರೆ. ಏನು ಗುರು ಇದು, ಸ್ಪೂನ್ ಮಾತ್ರ ಎರಡು ಬಂದವೆ.
ಒಟ್ಟಾರೆ ಈ ಒಂದು ಜರ್ನಿಯಲ್ಲಿ ಸುಮಾರು ಕಡೆ ಸುತ್ತಾಡ್ಕೊಂಡು ನಮ್ಮ ಬೆಂಗಳೂರಿಗೆ ರಿಟರ್ನ್ ಆಗ್ತಾ ಇದ್ದೀನಿ.